ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನನ್ನ ಒಂದು Mindmantra ಚಾನಲ್ ಸ್ಟಾರ್ಟ್ ಮಾಡಿ ಒಂದು ಏಳು ತಿಂಗಳ ಆಗ್ತಾ ಇದೆ. ಹಲವಾರು ಜನ ಹೊಸದಾಗಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಒಂದು ಬೆಂಬಲ ನಿಜವಾಗ್ಲೂ ನನಗೆ ತುಂಬಾ ವಿಷಯಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾ ಇದೆ. ಈ ಒಂದು ಎಲ್ಲರಿಗೂ ಸಹ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ಸಹ ಧನ್ಯವಾದ ಹೇಳ್ಬೇಕು ಅಂತಾನೆ ಈ ಒಂದು ಚಿಕ್ಕ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಕೆಲವೊಂದು ಸರಿ ನಮ್ಮ ಆಧುನಿಕ ಜೀವನ ಶೈಲಿಯಲ್ಲಿ ನಾವು ಹಲವಾರು ಸರಿ ನಮ್ಮ ಮಾನಸಿಕ ನೆಮ್ಮದಿಗೆ ದೂರ ಆಗ್ತಾ ಇದೀವಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಾನು ಹಲವಾರು ವಿದ್ಯಾರ್ಥಿಗಳನ್ನ, ಮಹಿಳೆಯರನ್ನ ಮತ್ತು ವೃತ್ತಿರಂಗದಲ್ಲಿ ನಿಜವಾಗ್ಲೂ ಸಕ್ಸಸ್ಫುಲ್ ಆಗಿರುವಂತಹ ವ್ಯಕ್ತಿಗಳನ್ನ ನಾನು ಮಾತನಾಡಿಸಿದಾಗ ಕೆಲವೊಂದು ಸರಿ ಏನು ಮಾಡ್ಬೇಕು ಜೀವನದಲ್ಲಿ, ಮಾನಸಿಕ ನೆಮ್ಮದಿಯನ್ನ ಪಡೆದುಕೊಳ್ಳಕ್ಕೆ ಆಗ್ತಾ ಇಲ್ಲ, ಎಲ್ಲ ಇದೆ ನೆಮ್ಮದಿ ಇಲ್ಲ, ಈ ತರದ ಒಂದು ಮಾತುಗಳು ನನ್ನ ನನಗೆ ಕೇಳ್ಬಂದವು. ಸೊ ಅದಕ್ಕೋಸ್ಕರ ಈ ಮಾನಸಿಕ ನೆಮ್ಮದಿಗೆ ಕೆಲವು ರೂಢಿಗಳು ನಾವು ಜೀವನದಲ್ಲಿ ಮಾಡ್ಕೊಂಡ್ರೆ, ನಮ್ಮ ಆಲೋಚನೆಗಳಲ್ಲಿ ಬದಲಾವಣೆಗಳನ್ನ ನಾವು ಮಾಡ್ಕೊಂಡ್ರೆ, ಅದರ ಜೊತೆಗೆ ನಮ್ಮ ಜೀವನದಲ್ಲಿ ಆ ಬದಲಾವಣೆಗಳ ಜೊತೆಗೆ ನಾವು ಜೀವನ ನಡೆಸ್ತಾ ಇದ್ರೆ ನಮ್ಮ ಮಾನಸಿಕ ನೆಮ್ಮದಿ ವೃದ್ಧಿ ಆಗತ್ತೆ. ನಮ್ಮ ಜೀವನದಲ್ಲಿ ನೀವು ಯಾರೇ ವ್ಯಕ್ತಿಯನ್ನ ತಗೊಳ್ಳಿ, ಅವರು ಶ್ರೀಮಂತರಿರಬಹುದು, ಬಡವರಿರಬಹುದು, ಅಥವಾ ನೋಡೋದಕ್ಕೆ ಚೆನ್ನಾಗಿರ್ಬಹುದು, ಚೆನ್ನಾಗಿರ್ದೇ ಇರಬಹುದು, ಎಲ್ಲಾ ವ್ಯಕ್ತಿಗಳಲ್ಲಿನೂ ಸಹ ಏ ಏಳು ಬೀಳುಗಳು ಇದ್ದಿದ್ದೇ, ಕಷ್ಟ ಸುಖಗಳು ಬಂದೇ ಬರುತ್ತೆ. ಎಲ್ಲರ ಜೀವನದಲ್ಲಿ ಈ ಒಂದು ಏಳು ಬೀಳರ ಜೊತೆಗೆ ಮಾನಸಿಕ ನೆಮ್ಮದಿಯನ್ನ ಕೆಲವೊಂದು ಸರಿ ಕಳೆದುಕೊಂಡು ಬಿಡ್ತೀವಿ. ಅದರಿಂದ ತಪ್ಪು ನಿರ್ಧಾರಗಳನ್ನು ಸಹ ಮಾಡ್ತೀವಿ. ಆಮೇಲೆ ಸಂಬಂಧಗಳಲ್ಲಿ ಒಡಕುಗಳ ಸಹ ಇವಾಗ ಜಾಸ್ತಿ ಆಗ್ತಾ ಇದೆ. ಈ ಸಂಬಂಧಗಳ ಒಡಕುಗಳಿಂದ ವಿದ್ಯಾರ್ಥಿಗಳ ಜೀವನದಲ್ಲಿನೂ ಸಹ ಮಾನಸಿಕ ನೆಮ್ಮದಿಯಿಂದ ದೂರ ಆಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಈಗಿನ ಜೀವನ ಶೈಲಿಯಲ್ಲಿ ಜಹ ಜಾಸ್ತಿ ಬಹಳ ಒತ್ತಡದಲ್ಲಿರುವವರು ಯಾರು ಅಂತ ನೀವು ನನಗೆ ಕೇಳಿದ್ರೆ ವಿದ್ಯಾರ್ಥಿಗಳು. ಈಗ ಶಾಲೆಗೆ ಸೇರಿಸಿ ನರ್ಸರಿಯಿಂದ ಹಿಡಿದು ಅವರು ಓದನ್ನ ಮುಗಿಯೋವರೆಗೂ ವಿದ್ಯಾರ್ಥಿಗಳು ತುಂಬಾ ಒತ್ತಡದ ಜೀವನದಲ್ಲಿ ಇದ್ದಾರೆ. ಇವರಿಗೆ ನಾವು ಮಾನಸಿಕ ನೆಮ್ಮದಿಯನ್ನ ಮತ್ತು ಮನಸ್ಸಿನ ಸದೃಢತೆಯನ್ನ ಜಾಸ್ತಿ ಮಾಡುವಲ್ಲಿ ನಮ್ಮ ಒಂದು ಕುಟುಂಬದ ಪಾತ್ರ ನಿಜವಾಗ್ಲೂ ಒಳ್ಳೆಯ ಒಂದು ರೀತಿಯಲ್ಲಿ ಇರ್ಬೇಕು. ಕುಟುಂಬನೇ ಅಂದ್ರೆ ಕುಟುಂಬದಲ್ಲಿರುವವರು ತಂದೆ ತಾಯಿಗಳು ಮಾನಸಿಕ ನೆಮ್ಮದಿಗೆ ದೂರ ಆದ್ರೆ ಅವರು ಮಕ್ಕಳಿಗೆ ಹೇಗೆ ಮಾನಸಿಕ ನೆಮ್ಮದಿ ಬಗ್ಗೆ ಹೇಳ್ಕೊಡೋದಕ್ಕೆ ಸಾಧ್ಯ, ನೀವೇ ಹೇಳಿ. ಅದಕ್ಕೋಸ್ಕರ ಈ ಕೆಲವು ಅಂಶಗಳು ಎಲ್ಲರಿಗೂ ಸಹ ತಲುಪ್ಲಿ ಅನ್ನುವ ಒಂದು ಉದ್ದೇಶದಿಂದ ಈ ಒಂದು ನನ್ನ ಚಾನೆಲ್ ಅನ್ನ ನಾನು ಕ್ರಿಯೇಟ್ ಮಾಡಿದ್ದೆ. ಸೊ ಹಲವಾರು ಜನ ನನ್ನನ್ನ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನಿಮ್ಗೆಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು. ನಾನು ಹಂಚಿಕೊಂಡಿರುವ ಕೆಲವು ವಿಷಯಗಳನ್ನ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ಬೇರೆಯವರ ಜೊತೆಗೂ ಸಹ ನೀವು ಶೇರ್ ಮಾಡಿ. ಮತ್ತು ಈ ಒಂದು ಕೆಲವು ವಿಷಯಗಳನ್ನ ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಬೇಕಾದ್ರೆ ಹಲವು ತಿಂಗಳುಗಳ ಕಾಲ ಕಾಲ ಹಿಡಿಯುತ್ತೆ.
ಸೊ ಆ ಒಂದು ವಿಷಯಗಳನ್ನ ಎಲ್ಲ ಮಾನಸಿಕ ನೆಮ್ಮದಿಗೆ ಜಾಸ್ತಿ ಮಾಡುವಂತಹ ಕೆಲವು ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡ್ರೆ ನಮ್ಮ ಜೊತೆಗೆ ನಮ್ಮ ಒಂದು ಈಗಿನ ಮಕ್ಕಳ ಒಂದು ಮಾನಸಿಕ ನೆಮ್ಮದಿನೂ ಸಹ ನಾವು ಕಾಪಾಡಬಹುದು. ಸೊ ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.